ಓಂ ಭೂರ್ಭುವಸ್ವಃ ತತ್ಸವಿತರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಹಲೋ ಹಾಯ್ ನಮಸ್ತೆ ಫ್ರೆಂಡ್ಸ್. ಏನಪ್ಪ ಇದು ಮಂತ್ರ ಹಾಕ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಇದು ಮಂತ್ರ ಹಾಕೋಕ್ಕೆ ಒಂದು ಕಾರಣ ಇದೆ. ಏನಪ್ಪ ಅಂದರೆ, ನಾನು ಇವತ್ತಿನ ವಿಡಿಯೋ ಏನಿದೆ ಅಂದರೆ gayatri tapobhoomi ಅಂತಾರಲ್ಲ ತಡಸ್, ಆ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ಮಂತ್ರ ಅನ್ನೋದ್ರಿಂತ ಏನಪ್ಪ ವಿಶೇಷತೆ ಈ ಮಂತ್ರದಿಂತ್ರ ಅಂದರೆ, ಈ ಮಂತ್ರ ನೀವು ಕೇಳಿರ್ತೀರ ಎಲ್ಲರೂ, ಎಲ್ಲ ಮೂ ಇದಕ್ಕೆ ಮೂಲ ಮೂಲ ಮಂತ್ರ ಅಂತ ಕರೀತಾರೆ. ವೇದಗಳ ವೇದಗಳೊಳಗೆ ಇದು ಗಾಯತ್ರಿ ಮಂತ್ರ ಅಂದರೆ ಮೂಲ ಮಂತ್ರ ಅಂತ ಕರೀತಾರೆ. ಇದನ್ನು ಹೇಳೋದ್ರಿಂದ ದುಷ್ಟಶಕ್ತಿಗಳೆಲ್ಲ ನಮಗೆ ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಸಿಗುತ್ತದೆ ಅಂತಿದೆ ಈ ಮಂತ್ರ ಹೇಳೋದ್ರಿಂದ. ಅದಕ್ಕೆ ಇದು ಇದು ನಮ್ಮ ನಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ, ಎಂಟು ವರ್ಷಕ್ಕೆ ಚಿಕ್ಕ ಮಕ್ಕಳಿಗೆಲ್ಲ ಅಂದರೆ ಗಂಡು ಗಂಡು ಹುಡುಗರು ಇರ್ತಾವಲ್ಲ, ಎಂಟು ವರ್ಷಕ್ಕೆ ಉಪನಯನ ಅಂತ ಮಾಡಿ ಆವಾಗ ಅವ್ರ ಅಪ್ಪಂದ್ರ ಕಡೆಯಿಂದ ಮಕ್ಳ ಕಿವಿಯಲ್ಲಿ ಇದನ್ನು ಉಪದೇಶ ಅಂತ ಮಾಡಿಸ್ತಾರೆ. ಇದು ಗಾಯತ್ರಿ ಮಂತ್ರ. ನಾನು ಇವತ್ತು ತಡಸ gayatri tapobhoomi ಬಂದಿದ್ವಿ, ಅಲ್ಲಿದೊಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇದು ಹರಿದ್ವಾರದಲ್ಲಿ ಬಿಟ್ಟರೆ ನೆಕ್ಸ್ಟ್ ಕರ್ನಾಟಕದಲ್ಲಿರೋದು ಇದೇ ಒಂದೇ ಗುಡಿ. ಗಾಯತ್ರಿ ಗುಡಿಯಲ್ಲಿ ಇರೋದೇ ಎರಡು ದೇವಸ್ಥಾನ, ಅದರಲ್ಲಿ ಒಂದು ಹರಿದ್ವಾರದಲ್ಲಿದೆ, ಇದು ಇನ್ನೊಂದು ಇಲ್ಲಿದೆ ನೋಡಿ. ಇದು ಎಲ್ಲಿ ಬರುತ್ತೆಪ್ಪ ಅಂದರೆ ಇದನ್ನು ಹಾವೇರಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ತಡಸ್ ಎಂಬ ಒಂದು ಗ್ರಾಮದಲ್ಲಿದೆ ಇದು ದೇವಸ್ಥಾನ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇಂಥ ಗಾಯತ್ರಿ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಇದೆ ಅಂತ ಹೇಳೋಕೆ ನನಗೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಇದು ನೋಡಿ ಹಾವೇರಿಯಿಂದ ಐವತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಇದು. ಈ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಮನಸ್ಸಿಗೆ ಶಾಂತಿ, ಭಾಳ ಸಮಾಧಾನ ಆಗ್ತದೆ ಇದರಿಂದ. ಆಮೇಲೆ ಇದು ದಕ್ಷಿಣ ಭಾರತದಲ್ಲಿರೋದು ಒಂದೇ ಗಾಯತ್ರಿ ದೇವಸ್ಥಾನ ನೋಡಿ. ಇಲ್ಲಿ ಬ ಇನ್ನೊಂದೇನು ವಿಶೇಷತಪ್ಪ ಅಂದರೆ, ನಾವು ಇಲ್ಲಿ ಬಂದು ಏನು ಬೇಡ್ಕೊಂಡ್ರು ಇದನ್ನು ಇಷ್ಟಾರ್ಥ ಈಡೇರಿಸುವ ಪುಣ್ಯಕ್ಷೇತ್ರ ಅಂತಲೇ ಕರೀತಾರೆ ಇಲ್ಲಿ. ಆಮೇಲೆ ಇಲ್ಲಿ ಬಂದಾಗ ಗಾಯತ್ರಿ ಮಂತ್ರ ಅಂದರೆ ನಾನು ಮೊದಲೇ ಕೇಳಿದ್ನಲ್ಲ, ಯಾವ ಮಂತ್ರ ಅಂದರೆ
ಓಂ ಭೂರ್ಭುವಸ್ವಃ ತತ್ಸವಿತರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಮಂತ್ರ ಪಠಣೆ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತೆ. ಆಮೇಲೆ ನಾವು ಏನಪ್ಪ ಅಂದರೆ, ನಾವು ಈ ಮಂತ್ರನ ಹೆಣ್ಮಕ್ಳು ಅನ್ನೋಕ್ಕೆ ಬರಲ್ಲ ಅಂತ ನಾನು ನಮ್ಮ ಹಸ್ಬೆಂಡ್ ಕಡೆಯಿಂದ ಅನಿಸಿಸಿದ್ದೀನಿ ಇದನ್ನು.
ಮಂತ್ರ. ಮಂತ್ರ ಹೇಳೋದ್ರಿಂತ ಮನಸ್ಸಿಗೆ ಚೈತನ್ಯ ಒಂದು ಮತ್ತೇನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸ್ತದೆ ಫ್ರೆಂಡ್ಸ್ ಇದು. ಆಮೇಲೆ ಈ ಮ ಇದು ಅಪಾರ ಶಕ್ತಿ ಇದು. ಈ ಮಂತ್ರದಿಂದ ಏನಪ್ಪ ಅಂದರೆ ನಮಗೊಂದು ಶಕ್ತಿ, ಆಮೇಲೆ ಉದ್ಯೋಗ ಇಲ್ದವ್ರಿಗೆ ಉದ್ಯೋಗ ಕೊಡಿಸ್ತದೆ. ಆಮೇಲೆ ಏನೋ ಒಂದು ಮಾಟ ಮಂತ್ರ ಆಗಿದೆಪ್ಪ ಅಂದರೆ ಈ ಗಾಯತ್ರಿ ಮಂತ್ರ ಅಂದ್ರೆ ಅಂದರೆ ಅದು ನಿವಾರಣೆ ಆಗುತ್ತೆ. ಆಮೇಲೆ ನಾವು ಈ ಪಠಣೆ ಮಾಡೋದ್ರಿಂದ ಒಂಥರ ಏನೋ ಮನಸ್ಸಿಗೆ ಸಮಾಧಾನ ಸಿಗ್ತದೆ. ಈ ದೇವಸ್ಥಾನದಲ್ಲಿ ದಿನ ಹೋಮ, ಹವನ, ಕುಂಕುಮಾರ್ಚನೆ, ರುದ್ರಾಭಿಷೇಕ, ಆಮೇ ಅವೆಲ್ಲ ದಿನ ಆಗ್ತವೆ. ಆಮೇಲೆ ಇಲ್ಲಿ ಹೆಂಗಪ್ಪ ಅಂದರೆ ದಿನಕ್ಕೆ ಮೂರು ಟೈಮ್ ಪೂಜೆ ಮಾಡ್ತಾರೆ. ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಮೂರು ಹೊತ್ತು ಪೂಜಾ. ಮತ್ತು ಊಟದ ವ್ಯವಸ್ಥೆ ಇದೆ ಫ್ರೆಂಡ್ಸ್. ಇಲ್ಲಿ ಬಂದವ್ರಿಗೆಲ್ಲರಿಗೂ ಅನ್ನ ಸಂತರ್ಪಣೆ ಮಾಡ್ತಾರೆ. ಯಾರಿಗೂ ಹಾಗೆ ಕಳ್ಸೋಂಗಿಲ್ಲ, ಎಲ್ಲ ಊಟ ಪ್ರಸಾದ ಎಲ್ಲ ಸಿಗ್ತದೆ ಇಲ್ಲೇ, ಊಟದ ವ್ಯವಸ್ಥೆ ಅದ. ಈ ದೇವಸ್ಥಾನದಲ್ಲಿ ಒಂದು ಗಣಪತಿ ಗುಡಿ ಅಂತದ. ಆಮೇಲೆ ಅನ್ನಪೂರ್ಣೇಶ್ವರಿ ವಿಗ್ರಹನೂ ಅದೇ ಈ ಗುಣ ಇದು ದೇವಸ್ಥಾನದಲ್ಲಿ. ಆಮೇಲೆ ಬ ಇದು ಗಾಯತ್ರಿ ಮಂತ್ರದ ಬಗ್ಗೆ ಏನು ವಿಶೇಷತೆ ಅಂತ ನೀವು ಅಲ್ಲಿ ಹೋಗಿ ಕೇಳಿದ್ರೆ ಅವರು ಅಲ್ಲಿದ್ದವರು ಭಟ್ರು ಸುತ ನಿಮ್ಗೆ ಅದನ್ನು ತಿಳಿಸಿ ಹೇಳ್ತಾರೆ, ಈ ಮಂತ್ರದ ವಿಶೇಷತೆ ಏನಪ್ಪ ಅಂಥೇಳಿ.
ದೇವಸ್ಥಾನಕ್ಕೆ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋಗಿ ವಿದ್ಯಾಭ್ಯಾಸ ಕೊಡ್ತಾಳೆ ದೇವಿ. ಆಮೇಲೆ ಅವ್ರಿಗೆ ಏನಾರ ಒಂದು ಏನೇ ಒಂದು ಆಪತ್ತಲ್ಲಿದ್ದಾರಂದರೂ ಆ ಗಾಯತ್ರಿ ಮಂತ್ರ ದಿನ ಒಂದು ಹನ್ನೊಂದು ಸಲಾರ ಇಲ್ಲ ಹತ್ತು ಸಲಾರ ಇಲ್ಲಾಂದರೆ ನೂರ ಎಂಟು ಸಲ ಒಂದು ಸಲ ಜಪ ಮಾಡಿದರೆ ಅದು ಎಂಥ ಅಪಾರ ಸಮಸ್ಯೆ ಒಳಗಿದ್ದಾರೆ, ವಿದ್ಯೆ ಹತ್ತಾ ಇಲ್ಲ ಅಂದರೂ ಆ ಬ ಗಾಯತ್ರಿ ಒಂದು ಮಂತ್ರದಿಂದ ಮಕ್ಕಳು ತುಂಬ ಶಾಣೆ ಅಂದರೆ ಜಾಣರಾಗ್ತಾರೆ ಅದರಿಂದ. ಆಮೇಲೆ ಈ ಗಾಯತ್ರಿ ಮಂತ್ರದ ಇನ್ನೊಂದು ಮಹತ್ವ ಮತ್ತು ಅಪಾರವಾದ ಒಂದು ಶಕ್ತಿ ಇದೆ ಈ ಗಾಯತ್ರಿ ಮಂತ್ರಕ್ಕೆ. ಅದಕ್ಕೊಂದು ಚಿಕ್ಕವಾದ ಒಂದು ಸಣ್ಣದೊಂದು ಕಥೆ ಹೇಳ್ತೀನಿ ಕೇಳಿ. ಒಬ್ಬ ಅಸುರ ಅಸುರಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಅವನೇನು ಮಾ ಅವನು ಒಂದು ಸರಸ್ವತಿ ದೇವಿಗೆ ಒಂದು ವರ ಕೇಳ್ತಾನೆ. ಏನಂತ ವರ ಕೇಳ್ತಾನಂದ್ರೆ, ನನಗೆ ಯಾವ ಸ್ತ್ರೀಯ ಸ್ತ್ರೀಯರಿಂದ ಆಯಿತು, ಮನುಷ್ಯರಿಂದ ಆಯಿತು, ದೇವತೆಗಳಿಂದ ಆಯಿತು, ನನಗೆ ಇದು ಬರಬಾರ್ದು, ಸಾವು ಬರಬಾರ್ದು, ಆ ಥರ ನನಗೊಂದು ವರ ಕೊಡು ಅಂತ ಕೇಳ್ಕೊತಾನೆ. ಅವಾಗ ಆಕೆ ದೇವಿ ಏನು ಮಾಡ್ತಾಳೆ, ಸರಸ್ವತಿ ದೇವಿ ಆಯಿತು ಅಂತ ಈ ಮಂತ್ರ ಗಾಯತ್ರಿ ಮಂತ್ರ ಹೇಳು ನೀನು, ನೀ ದಿನ ಈ ಗಾಯತ್ರಿ ಮಂತ್ರ ಹೇಳ್ತಾ ಹೋದ್ರೆ ನಿಂಗೇನು ಆಗಂಗಿಲ್ಲ, ಯಾರೇನು ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತಂದಾಗ ಆಯಿತು ಅಂತ ದಿನ ಗಾಯತ್ರಿ ಮಂತ್ರ ಜಪ ಮಾಡ್ತಿರ್ತಾನೆ. ಪಠಣೆ ಮಾಡೋದಕ್ಕೆ ಏನಾಗಿತ್ತು, ಅವ್ನಿಗೆ ಯಾರು ಏನೋ ಮಾ ಏನೋ ಮಾಡೋಕ್ಕೂ ಆಗ್ತಿರಂಗಿಲ್ಲ. ಆದ್ರೆ ಆ ಗಾಯತ್ರಿ ಮಂತ್ರನ ಆ ಅವನು ರಾಕ್ಷಸ ಏನು ಮಾಡ್ತಾನೆ, ಅದನ್ನು ದುಷ್ಟಶಕ್ತಿ ಅಂದ್ರೆ ದುರುಪಯೋಗ ಮಾಡ್ಕೊಳಿಕ್ಕೆ ಹೋಗ್ತಾನೆ. ಅಂದರೆ ಒಳ್ಳೆಯ ರೀತಿಯಿಂದ ಉಪಯೋಗ ಮಾಡ್ಕೊಳ್ಳಲ್ಲ, ದುರುಪಯೋಗ ಮಾಡ್ಕೊಂಡಿದ್ದಕ್ಕೆ ಏನಾಗುತ್ತೆ ಅವಂಗೆ ಅದು ಏನು ಮಾಡೋಕ್ಕೂ ಆಗ್ತಿರಂಗಿಲ್ಲ. ಯಾಕೆ ದಿನ ಗಾಯತ್ರಿ ಮಂತ್ರ ಬೇರೆ ಅಂತಿರ್ತಾನಲ್ಲ, ಅದಕ್ಕೆ ಏನು ಮಾಡಲಿಕ್ಕೂ ಆಗ್ತಿರಂಗಿಲ್ಲ. ಒಂದು ದಿವಸ ಏನಾಗುತ್ತೆ, ಗಾಯತ್ರಿ ಮಂತ್ರ ಅನ್ನೋದನ್ನು ಮರ್ತು ಬಿಡ್ತಾನೆ. ಮರೆತಾಗ ಅಂದ್ರೆ ಬ ಅನ್ ಅನ್ ಅನ್ನಂಗೆ ಇಲ್ಲ ಅವತ್ತಿನ ದಿವಸ. ಅಂದ್ರೆ ಒಂದು ಎಲ್ಲ ಮನುಷ್ಯರಿಗಾಯ್ತು ರಾಕ್ಷಸರಿಗೂ ಒಂದು ಅಂತ್ಯ ಅಂತ ಇರಬೇಕಲ್ಲ, ಹಾಗೆ ಅದು ಅವತ್ತು ಅವು ರಾಕ್ಷಸನ ಅಂತ್ಯ ಆಗಲೇಬೇಕಲ್ಲ. ಅಂತ್ಯ ಆಗೋದಕ್ಕೆ ಆ ಟೈಮಿಗೆ ದ ಅವಂಗೆ ಮಂತ್ರ ಅನ್ನೋಕೆ ಒಂದಿನ ಆಗೋದಿಲ್ಲ. ಅವ ಯಾವತ್ತು ಒಂದಿನ ಮಂತ್ರ ಅನ್ಲಾರ್ದೆ ಮರಿತಾನಲ್ಲ, ಅದೇ ದಿನವೇ ಅವಂಗೆ ವ್ಯಧೆ ಆಗತ್ತೆ, ಅಂತ್ಯ ಅಂತ್ಯ ಆಗುತ್ತೆ. ಅಂದರೆ ಆ ಗಾಯತ್ರಿ ಮಂತ್ರ ಅನ್ನೋದ್ರಿಂದ ಇಷ್ಟು ದಿನ ಆದರೂ ಅವನು ತನ್ನದು ಶಕ್ತಿಯಿಂದ ಕಾಪಾಡಿಕೊಂಡು ಅವ್ನಿಗೆ ಏನು ಆಗ್ಲಾರ್ದಂಗೆ ಕಾಪಾಡ್ಕೊಂಡು ಬಂದಿದ್ದ. ಅದು ಎಂದು ಮರಿತಾನಲ್ಲ ಅವತ್ತಿನ ದಿನನೇ ಅವನಿಗೆ ವ್ಯಧೆ ಆಗತ್ತೆ. ಅದಕ್ಕೆ ಗಾಯತ್ರಿ ಮಂತ್ರದ ಪವರ್ ಬಹಳ ಅದ. ಅದಕ್ಕೆ ಯಾರೇ ಆತು ಮಕ್ಕಳಿಗೆ ದಿನ ನೀವು ಹೇಳೋಕ್ಕೆ ಹೇಳಿರಿ, ತುಂಬ ಒಳ್ಳೆಯದಾಗತ್ತೆ. ಆಮೇಲೆ ಅವ್ರಿಗೆ ಧೈರ್ಯ ಬರುತ್ತೆ. ಎಷ್ಟೋ ಮಂದಿ ಮಕ್ಕಳು ಹೆದರ್ತಾ ಇರ್ತಾರೆ, ಒಬ್ಬೊಬ್ಬರು ಮಕ್ಕಳು ಎಲ್ಲದಕ್ಕೂ ಹಿಂಜರಿತಿರ್ತಾರೆ, ಏನಾದ್ರು ಮಾತಾಡೋಕ್ಕೆ ಹಿಂಜರಿತಿರ್ತಾರೆ, ಎಲ್ಲ ಏನಾದರೂ ಹೇಳೋಕ್ಕೆ ಹಿಂಜರಿತಿರ್ತಾರೆ, ಭಯ ಪಡ್ತಾ ಇರ್ತಾರೆ. ಅಂಥವ್ರು ಈ ಮಂತ್ರ ಹೇಳಿದರೆ ಅವ್ರಿಗೆ ಎಷ್ಟು ಧೈರ್ಯ ಬರ್ತದೆ. ಈ ಮಂತ್ರದಿಂದ ಅಷ್ಟು ಶಕ್ತಿ ಇದೆ ನೋಡಿ ಇದು. ನೋಡಿ ಫ್ರೆಂಡ್, ಯಾವ ಥರ ಅನ್ನಿಸ್ತು ಗಾಯತ್ರಿ ಮಾತನ ದೇವಸ್ಥಾನ ನಿಮಗೆ? ಗಾಯತ್ರಿ ಗಾಯತ್ರಿ ದೇವಿ ಮೂರ್ತಿ ಎಲ್ಲ ದರ್ಶನ ಮಾಡಿಸಿದ್ದೀನಿ. ಆ ಗಾಯತ್ರಿ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಅಲ್ಲೇ ನಮಗೆ ಫುಲ್ ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಏನಾರು ಇವಾಗ ಇವತ್ತು ಸಲ ಯಾಕೋ ತುಂಬ ಜನ ಇದ್ದರು, ಇಲ್ಲ ಫೆ ಒಂದೊಂದು ಸಲ ಖಾಲಿ ಇರುತ್ತೆ. ಖಾಲಿ ಇದ್ದಾಗಾದರೂ ಒಳಗಡೆ ಹೋಗಿ ವಿಡಿಯೋ ಮಾಡ್ಕೋಬೋದು, ಬಟ್ ಅಲ್ಲಿ ವಿಡಿಯೋ ಅಷ್ಟು ಅಲಾವಿಲ್ಲ ಅನಿಸುತ್ತೆ. ಇಲ್ಲಿ ನೋಡಿ, ಇದು ಗಣಪತಿ ದೇವಸ್ಥಾನ ಅಂತ ಹೇಳಿದ್ನಲ್ಲ ನಾನು ನಿಮಗೆ. ಆ ಗಣಪತಿ ದೇವಸ್ಥಾನನಿದೆ, ಎಲ್ಲ ತುಂಬ ಒಳಗಡೆ ತುಂಬ ದೇವಸ್ಥಾನ ಇದ್ದಾವೆ. ಆಮೇಲೆ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲೇ ಫಂಕ್ಷನ್ಸು ಆಗ್ತವೆ. ಏನಾರು ಫಂಕ್ಷನ್ ಮಾಡೋದಿದ್ದರೆ ಫಂಕ್ಷನ್ ಆಗ್ತವೆ. ಇಲ್ಲೆಲ್ಲ ರೂಮ್ ಎಲ್ಲ ಕೊಡ್ತಾರೆ, ಬಾಡಿಗೆ ಎಲ್ಲ ರೂಮೆಲ್ಲ ಬಾಡಿಗೆಗಿದ್ದಾವೆ. ನೀವು ಬಂದು ಈಗ ಒಂದು ದಿನ ಎರಡು ದಿನ ಇದ್ದೇನೋ ಫಂಕ್ಷನ್, ಈಗ ಏನಾರ ಮದುವೆ ಮುಂಜ್ವೆ ಆಯಿತು, ಉಪನಯನ ಆಯಿತು, ಆಮೇಲೆ ಏನಾರು ಹಿರಿಯರ ಕಾರ್ಯ ಅಂತಾರಲ್ಲ, ಅವು ಬ ಅದು ಇದು ಇರೋದೇ ಮೇನು gayatri tapobhoomi ಅಂತಲೇ ಕರೀತಾರೆ. ಏನಾದರೂ ಹಿರಿಯರದು ದಿನ ಕಾರ್ಯ ಕಾರ್ಯ ಎಲ್ಲ ಮಾಡೋದಿದ್ರು ಇಲ್ಲೆಲ್ಲ ಇಲ್ಲೇ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ. ಅದು ಆ ಕಡೆ ಎಲ್ಲ ಹಾಲ್ ಇದೆ, ಅದು ಹಿರಿಯರ ದಿನ ಮಾಡೋಕ್ಕಂತಲೇ ಒಂದು ಹಾಲ್ ಬೇರೆ ಇದೆ. ಆ ಕಡೆ ಸೈಡು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿರ್ತಾರೆ, ಕಂಬ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ ಎಲ್ಲ. ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಎಲ್ಲನೂ ಇದೆ ನೋಡಿ. ಅಲ್ಲಿ ಏನು ಕಾಣ್ತಾ ಇದ್ದಾವಲ್ಲ ಅವೇ ಎಲ್ಲ ರೂಮ್ಸ್, ಅವು ಇಷ್ಟು ರೂಮ್ಸ್ ಎಲ್ಲ ಇದ್ದಾವೆ ಅಲ್ಲಿ ನೋಡಿ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಫ್ರೆಂಡ್ಸ್ ಇದು. ಇದು ಇಲ್ಲಿ ಬರೋಕ್ಕೆ ಎಲ್ಲ ಬಸ್ಸಿನ ವ್ಯವಸ್ಥೆನೂ ಇದೆ. ನೀವು ಇಲ್ಲಿ ಹಾವೇರಿಗೆ ಬಂದು ಇಲ್ಲಿ ಬರ್ಬೋದು. ಬಸ್ಸಿ ಬಸ್ಸೆಲ್ಲ ಅನುಕೂಲ ಇದೆ. ಆಮೇಲೆ ಟಮ್ ಟಮ್ ಅಂತ ಆಟೋ ಎಲ್ಲ ಅನುಕೂಲ ತುಂಬ ಇದ್ದಾವೆ ನೋಡಿ ಇಲ್ಲೆಲ್ಲ ಬರೋಕ್ಕೆ. ನೋಡಿ ಇಷ್ಟು ಬಂದು ಬೆಳಗ್ಗೆ ಒಂದು ಟೈಮ್ ಬಂದುಬಿಟ್ವಿ ಅಂದರೆ ಆರಾಮ್ ಕೂತ್ಕೊಂಡು ಊಟನೂ ಆಗುತ್ತೆ, ಪ್ರಸಾದ ಸಿಗುತ್ತೆ, ಆರಾಮ್ ಸಾಯಂಕಾಲ ತನಕ ಒಂದಿನ ಕಳೆದು ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇಲ್ಲ ನಾವು ಒಂದು ಎರಡು ದಿನ ಇರ್ತೀವಂದರೂ ಇಲ್ಲಿರೋಕ್ಕೂ ಒಂದು ಅನ ಅನುಕೂಲ ಇದೆ ನೋಡಿ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನಗೆ ಎಷ್ಟು ತಿಳಿದಿದೆ ಅಷ್ಟು ನಾನು ಹೇಳಿದ್ದೀನಿ. ಏನಾರು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಫ್ರೆಂಡ್ಸ್. ಆ ಗಾಯತ್ರಿ ಮಾತಾ ಆಶೀರ್ವಾದ ಎಲ್ಲರ ಮೇಲಿರಲಿ. Thank you for the watching my video friends. Bye bye.